ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಮಂಡ್ಯ ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಮಾಂಡವ್ಯ ರಕ್ಷಣಾ ಪಡೆ ದ್ವಿಚಕ್ರ ಗಸ್ತು ವಾಹನಗಳಿಗೆ ಹಸಿರು ಬಾವುಟ ತೋರಿಸುವ ಮೂಲಕ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ದಂಡಿ, ಮಂಡ್ಯದಲ್ಲಿ ದ್ವಿಚಕ್ರ ವಾಹನ ರಕ್ಷಣಾ ಪಡೆಯನ್ನ ಮಾಡಲಾಗಿದ್ದು, ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗೆ ಇದರ ಮೂಲ ಉದ್ದೇಶವಾಗಿದೆ ಎಂದರು. ಮಂಡ್ಯ ಜಿಲ್ಲಾ ಕೇಂದ್ರಕ್ಕೆ 10 ವಾಹನ, ಉಳಿದ ತಾಲೂಕುಗಳಿಗೆ ತಲಾ 5 ವಾಹನಗಳನ್ನು ನೀಡಲಾಗ್ತಾ ಇದ್ದು, ಈ ವಾಹನಗಳು ಗಸ್ತು ನಡೆಯಲಿದ್ದು, ಸೂಕ್ಷ್ಮ ಪ್ರದೇಶದಲ್ಲಿ ಅಪರಾಧಗಳನ್ನು ತಡೆಯಲು ಇದು ಸಹಕಾರಿಯಾಗಿದೆ ಎಂದರು.
ನಮ್ಮ ಮಂಡ್ಯ ಜಿಲ್ಲೆಗೆ ನಿರ್ಭಯ ಸ್ಕೀಮ್ ಅಡಿಯಲ್ಲಿ ಒಟ್ಟು 40 ದ್ವಿಚಕ್ರ ವಾಹನಗಳನ್ನು ಒದಗಿಸಲಾಗಿತ್ತು. ಆ ವಾಹನಗಳ ಉದ್ದೇಶ ಮಹಿಳೆಯರ ರಕ್ಷಣೆ ಮತ್ತು ಅಪರಾಧಗಳನ್ನು ತಡೆಯುವುದು ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಹತೋಟಿಗೆ ತರುವುದು. ಈ ಒಂದು ಉದ್ದೇಶಕ್ಕೆ ಈ ಒಂದು ಬೈಕ್ಗಳನ್ನ ವಿತರಿಸಲಾಗಿತ್ತು. ಆದರೆ ಅವು ಎಫೆಕ್ಟಿವ್ ಆಗಿ ಕಾರ್ಯನಿರ್ವಹಿಸ್ತಾ ಇರಲಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಆ ಎಲ್ಲ ಬೈಕ್ಗಳಿಗೆ ಒಂದು ಹೊಸ ರೂಪವನ್ನು ಕೊಟ್ಟು ಆ ವಾಹನಗಳಿಗೆ ಬ್ಲಿಂಕರ್ಸ್ಗಳನ್ನ, ಸೈರನ್ಗಳನ್ನ ಮತ್ತು ಮೈಕ್ ಸಿಸ್ಟಮ್ ಸ್ಪೀಕರ್ಗಳನ್ನ ಅಳವಡಿಸಿ ಗ್ರೂಪ್ ಆಗಿ ಒಟ್ಟು 40 ಸಂಖ್ಯೆಯ ಈ ವಾಹನಗಳು ಗ್ರೂಪ್ ಆಗಿ ಒಂದು ಪ್ರದೇಶದಲ್ಲಿ ಸೆನ್ಸಿಟಿವ್ ಸೂಕ್ಷ್ಮ ಪ್ರದೇಶಗಳಲ್ಲಿ ಸಂಚರಿಸಲಿಕ್ಕೆ ಒಂದು ಉಪಯೋಗವಾಗುವ ರೀತಿಯಲ್ಲಿ ನಾವು ಇವನ್ನ ರೂಪವನ್ನ ವಿನ್ಯಾಸವನ್ನ ಬದಲಿಸಿ ಈ ದಿನ ಇವನ್ನ ಚಾಲನೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳ ಒಂದು ಸಂರಕ್ಷಣೆಗೆ.
ನಂತರ ರಕ್ಷಣಾ ಪಡೆ ಮಂಡ್ಯದಲ್ಲಿ ಗಸ್ತು ನಡೆಸಿತು. ಈ ಸಂದರ್ಭದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸೇರಿದಂತೆ ಇತರರು ಹಾಜರಿದ್ದರು.